ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಹರೀಶ್. ಈ ಹಿಂದೆ ನಾನು ಮೈಕ್ರೋ ಫೈನಾನ್ಸ್ಗೆ ಸಂಬಂಧಪಟ್ಟಂತೆ ಎರಡು ವಿಡಿಯೋ ಮಾಡಿದ್ದೆ. ಆ ಎರಡು ವಿಡಿಯೋಗಳಲ್ಲಿ ಒಂದಷ್ಟು ಜನ ಕಮೆಂಟನ್ನು ಮಾಡಿದ್ರಿ, ನಮ್ಮದು ಚೆಕ್ ಬೌನ್ಸ್ ಕೇಸ್ ಆಗಿ ಕೋರ್ಟಲ್ಲಿ ನಡೀತಾ ಇದೆ, ಸುಗ್ರೀವಾಜ್ಞೆ ಆದಮೇಲೆ ಕೇಸ್ ಏನಾಗುತ್ತೆ ಅಂತೇಳಿ, ಜೊತೆಗೆ ಈ ಸುಗ್ರೀವಾಜ್ಞೆ ದ್ವಿಚಕ್ರ ವಾಹನಗಳಿಗೂ ಅನ್ವಯಿಸುತ್ತಾ ಅಂತೇಳಿ, ಜೊತೆಗೆ ಈ ಸುಗ್ರೀವಾಜ್ಞೆ ಜಾರಿ ಆದ ಮೇಲೂ ಕೂಡ ಸಾಲಗಾರರು ಮನೆ ಹತ್ರ ಬಂದು ಕಿರುಕುಳ ಕೊಡ್ತಾ ಇದ್ದಾರೆ ಅನ್ನೋ ಮಾತನ್ನು ಹೇಳಿದ್ರಿ. ಅದರ ಜೊತೆಗೆ ನಾವು ಈ ನೆಕ್ಸ್ಟ್ ಏನು ಮಾಡಬೇಕು ಅನ್ನೋ ಪ್ರಶ್ನೆ ಕೂಡ ಅದರಲ್ಲಿ ಕೇಳಿದ್ರಿ. ಅದರ ಜೊತೆಗೆ ಶನಿವಾರ ಜಿಲ್ಲಾಧಿಕಾರಿಗಳು ಮತ್ತು SPಗಳ ಜೊತೆ ಸಿದ್ದರಾಮಯ್ಯರು ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಮಾತಾಡಿ ಈ ಸಾಲಗಾರರು ಯಾರು ಕಿರುಕುಳ ಕೊಡ್ತಾ ಇದ್ದಾರೋ ಅವರ ವಿರುದ್ಧ ಯಾವ ರೀತಿ ಕ್ರಮ ತಗೋಬೇಕು ಅನ್ನೋದು ಕೂಡ ಎಲ್ಲ ಜಿಲ್ಲಾಧಿಕಾರಿಗಳಿಗೆ ಮತ್ತು ಜಿಲ್ಲಾ ವರಿಷ್ಠಾಧಿಕಾರಿಗಳಿಗೆ ಅಂದರೆ SPಗಳಿಗೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಅವ್ರು ಯಾವ ರೀತಿ ಸೂಚನೆ ಕೊಟ್ಟಿದ್ದಾರೆ ಅನ್ನೋದು ಕೂಡ ಈ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ಅದರ ಜೊತೆಗೆ ನಾನು ಈ micro finance ಸಂಬಂಧಪಟ್ಟಂತೆ ಯಾವುದೋ ಒಂದು ವಿಡಿಯೋನ ಮಾಡ್ತಾನೆ ಇರ್ತೀನಿ. ನೀವು ಯಾವುದೇ ಮಾಹಿತಿಯನ್ನು ತಿಳ್ಕೋಬೇಕು ಅಂತಂದರೆ ದಯವಿಟ್ಟು ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಬನ್ನಿ, ನಾವೀಗ ಈ micro finance ಸಂಬಂಧಪಟ್ಟಂತೆ ನಾವು ಮಾತಾಡೋದಾದರೆ, ಈಗಾಗಲೇ ಚೆಕ್ ಬೌನ್ಸ್ ಆಗಿದೆ ಅಂತ ನೀವು ಯಾರು ಹೇಳಿದ್ರಿ, ಅದೇನಾದರೂ ಅನಧಿಕೃತ ವ್ಯಕ್ತಿಗಳೇನಾದರೂ ನಿಮಗೆ ಚೆಕ್ ಬೌನ್ಸ್ ಮಾಡಿ ಅವರೇನಾದರೂ ನಿಮಗೆ ತೊಂದರೆ ಕೊಡ್ತಾ ಇದ್ರೆ ಅಂಥ ಕೇಸು ಕೂಡ ಈ ಕೋರ್ಟಲ್ಲಿ ನಡೆಯಲ್ಲ, ಈ ಸುಗ್ರೀವಾಜ್ಞೆ ಮೇಲೆಲ್ಲ ರದ್ದಾಗುತ್ತೆ. ಜೊತೆಗೆ ಈ ದ್ವಿಚಕ್ರ ವಾಹನಗಳಿಗೆ ಅನ್ವಯಿಸುತ್ತಾ ಅಂತ ಹೇಳಿದ್ರಲ್ಲ, ಅವರು ಕೂಡ ಅಷ್ಟೇ, ನೀವೇನಾದರೂ ಯಾರು ಈ ಸಾಲ ನಿಮಗೆ ಕೊಟ್ಟಿದ್ದಾರಲ್ವಾ ಅವರು ನೋಂದಣಿ ಆಗಿದ್ದರೆ, ಆ ಸರ್ಕಾರ ಹೇಳದಷ್ಟೇ ಬಡ್ಡಿ ಇದ್ದರೆ ಅದು ಈ ಸುಗ್ರೀವಾಜ್ಞೆ ಅನ್ವಯಿಸಿಲ್ಲ. ಅವ್ರ ಇಷ್ಟಾನುಸಾರ ಬಡ್ಡಿ ಹಾಕಿದ್ರೆ ಅದು ಕೂಡ ಈ ಸುಗ್ರೀವಾಜ್ಞೆಗೆ ಅನ್ವಯಿಸುತ್ತೆ. ಅದರ ಜೊತೆಗೆ ಈಗ ಸುಗ್ರೀವಾಜ್ಞೆ ಆದ ಮೇಲೂ ಕೂಡ ಮನೆಗಳ ಹತ್ರ ಬಂದು ಯಾರು ನಿಮಗೆ ಕಿರುಕುಳ ಕೊಡ್ತಾ ಇದ್ದಾರೋ ಅವ್ರಿಗೆಲ್ಲರಿಗೂ ಕೂಡ ನೀವು ಆ ಸ್ಥಳೀಯ ಪೊಲೀಸ್ ಸ್ಟೇಷನ್ಗೆ ನೀವು ಹೋಗಿ ದೂರನ್ನು ಕೊಡುವಂಥ ಕೆಲಸ ಮಾಡಬೇಕು. ಇಲ್ಲ ಅಂತಂದರೆ 112ಗೆ ಪೊಲೀಸ್ ಸಂಖ್ಯೆಗೆ ಕರೆ ಮಾಡಿ ಯಾರು ಅನಧಿಕೃತ ವ್ಯಕ್ತಿಗಳು ನಿಮ್ಮ ಮನೆ ಹತ್ರ ಬಂದು ನಿಮಗೆ ತೊಂದರೆ ಕೊಡ್ತಾ ಇದ್ದಾರೋ ಅವರ ಬಗ್ಗೆ ನೀವು ದೂರನ್ನು ಕೊಟ್ಟಾಗ ಆದಷ್ಟು ಬೇಗನೆ ನಿಮಗೆ ಕ್ರಮ ತಗೊಂತೀವಿ ಸರ್ಕಾರ ಹೇಳ್ತಾ ಇದೆ. ಈ ಹಿಂದೆ ವಿಡಿಯೋದಲ್ಲೂ ಕೂಡ ನಾನು ಹೇಳಿದ್ದೆ, ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ, ಯಾರು ಸಾಲ ಮಾಡ್ಕೊಂಡಿದ್ದಾರೋ ಅವರು ಧೈರ್ಯವಾಗಿರಿ, ದುಡುಕಿ ಯಾವ ತೀರ್ಮಾನವನ್ನು ತಗೋಬೇಡಿ, ಸರ್ಕಾರ ನಿಮ್ಮ ಪರವಾಗಿದೆ ಅನ್ನೋ ಮಾತನ್ನು ಹೇಳೋದ್ರ ಜೊತೆಗೆ ಶನಿವಾರ ನಡೆದಿರುವಂಥ ಈ ವಿಡಿಯೋ ಕಾನ್ಫರೆನ್ಸಲ್ಲೂ ಕೂಡ ಅಷ್ಟೇ, ಯಾರು ಸಾಲಗಾರರಿದ್ದಾರೋ ಅವರಿಗೆ ನೀವು ಮೊದಲು ರಕ್ಷಣೆಯನ್ನು ಕೊಡಬೇಕು. ಯಾಕೆಂತಂದರೆ ಈ ಸಾಲ ವಸೂಲಿ ಮಾಡುವಂಥವ್ರು ಮನೆಗಳ ಹತ್ರ ಹೋಗಿ ದೌರ್ಜನ್ಯ ಎಸಗಿದಾಗ ಅವರು ಮನನೊಂದು ಯಾವುದಾದ್ರೂ ಅನಾಹುತ ಮಾಡಿಕೊಂಡ್ರೆ ಅದಕ್ಕೆ ನೇರ ಹೊಣೆ SP ಮತ್ತು DCಗಳೇ ಅನ್ನೋ ಮಾತನ್ನು ಕೂಡ ಹೇಳಿದ್ದಾರೆ. ಹಾಗಾಗಿ ಯಾರು ಈ ಅನಧಿಕೃತ ವ್ಯಕ್ತಿಗಳು ಬಡ್ಡಿಯನ್ನು, ವಾರದ ಬಡ್ಡಿ, ತಿಂಗಳುಗಳ ಬಡ್ಡಿಯನ್ನು ಹಾಕಿ ಈ ಕಾನೂನು ಆದಮೇಲೂ ಕೂಡ ನಿಮಗೆ ಆದಷ್ಟು ಬೇಗ ವಸೂಲಿ ಮಾಡಿಕೊಳ್ಳೋಣ ಅನ್ನೋ ಮಾತು ಮೇಲೆ ಅವ್ರು ಈ ಕಾನೂನು ಬಗ್ಗೆ ಗೊತ್ತಿಲ್ಲ ಅಂತೇಳಿ ಕೆಲವ್ರ ಹತ್ರ ಬಂದು ಬೇಗ ಬೇಗ ದುಡ್ಡು ಕಟ್ಸ್ಕೊಳ್ಳೋಕೆ ಒಂದಷ್ಟು ಪ್ರೆಷರ್ ಮಾಡ್ತಿದ್ದಾರೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಹಾಗಾಗಿ ನೀವು ಅವ್ರಿಗೇನ ಹೇಳಿ, ಯಾವುದೇ ಕಾರಣಕ್ಕೂ ಕೂಡ ಈ ಕಿರುಕುಳ ಕೊಟ್ಟು ಸಾಲ ವಸೂಲಿ ಮಾಡಬಾರದು. ಅದರ ಜೊತೆಗೆ ಬಹಳ ಮುಖ್ಯವಾಗಿ ಈ ವಿಡಿಯೋದಲ್ಲಿ ಇನ್ನೊಂದು ಮಾಹಿತಿಯನ್ನು ಹೇಳ್ತೀನಿ.
ಯಾರೇ ಸಾಲಗಾರರು ಬಂದರೂ ಕೂಡ ಅವರಿಗೆ ಈಗ ಸರ್ಕಾರ ಹೊಸ ಆದೇಶದಲ್ಲಿ ಏನಂತ ಹೇಳಿದೆ ಅಂತಂದರೆ, ಬೆಳಗ್ಗೆ 9 ಗಂಟೆ ಒಳಗೆ ಯಾರೂ ನಿಮ್ಮನ್ನು ಸಾಲ ಕೇಳೋಕ್ಕೆ ನಿಮ್ಮ ಮನೆಯವರೆಗೂ ಬರಬಾರದು. ಅದರ ಜೊತೆಗೆ ಸಂಜೆ 6 ಗಂಟೆ ಮೇಲೂ ಯಾರೂ ಕೂಡ ನಿಮ್ಮ ಮನೆ ಹತ್ರ ಬಂದು ಸಾಲವನ್ನು ಕೇಳಬಾರದು. ಇದನ್ನು ಇನ್ನೊಂದು ಸಾರಿ ಗಮನಿಸಿ ಕೇಳಿಸ್ಕೊಳ್ಳಿ. ಯಾಕೆಂತಂದರೆ ಈಗ ನೀವು ಬೆಳಗ್ಗೆಯಿಂದ ಸಂಜೆವ್ರಿಗೆ ಯಾವುದೋ ಕೆಲಸಕ್ಕೆ ಹೋಗಿರ್ತೀರಾ, ಸಂಜೆನೇ ಸಿಗ್ತೀರ ಅಂತೇಳಿ ಅವ್ರಿಗೆ ಇಷ್ಟ ಬಂದ ಸಮಯದಲ್ಲಿ ಬಂದು ಬಾಗಿಲು ಬಡಿದು ಸಾಲ ಕಟ್ಟಿ ಅಂತ ಕೇಳುವಂಥದ್ದು ಕೂಡ ಈ ಹೊಸ ಸುಗ್ರೀವಾಜ್ಞೆಯ ಪ್ರಕಾರ ಅಪರಾಧ. ಇಂಥ ಕೃತ್ಯಗಳೇನಾದರೂ ನಡೆದಿದ್ದಲ್ಲಿ ನೀವು ಇದಕ್ಕೆ ಸಂಬಂಧಪಟ್ಟಂಥ ಪೊಲೀಸ್ ಸ್ಟೇಷನ್ಗೆ ನೀವು ದೂರನ್ನು ಕೊಡಬಹುದು. ಯಾಕೆಂತಂದರೆ ಹೊಸ ಸುಗ್ರೀವಾಜ್ಞೆ ಅದಕ್ಕೆ ಸಮಯ ಕೂಡ ನಿಗದಿ ಮಾಡಿದೆ. ಅದರ ಜೊತೆಗೆ ಯಾರೆಲ್ಲ ಸಾಲಗಳನ್ನು ತಗೊಂಡಿದ್ದೀರಾ ಅದು ನ್ಯಾಯಯುತವಾಗಿ ತಗೊಂಡಿರುವಂಥದಕ್ಕೆ ನೀವು ಅದನ್ನು ಕಟ್ಟಲೇಬೇಕಾಗ್ತದೆ. ಅಂದರೆ ಸರ್ಕಾರ ನಿಗದಿಪಡಿಸಿರೋದ ಪ್ರಕಾರ ನೀವು ಕಟ್ಟಬೇಕಾಗ್ತದೆ. ಅವ್ರ ಇಷ್ಟಾನುಸಾರ ಬಡ್ಡಿ ಹಾಕಿರೋದಕ್ಕಾದರೆ ನೀವು ಕಟ್ಟಂಗೆ ಇಲ್ಲ ಅನ್ನುವಂಥದ್ದು ಬರ್ತಾ ಇದೆ. ಅದರ ಜೊತೆಗೆ ನೀವೇನಾದರೂ ಸುಗ್ರೀವಾಜ್ಞೆ ಆಗಕ್ಕಿಂತ ಮೊದಲು ನಿಮ್ಮ ಮನೆ ಆಸ್ತಿ ಪತ್ರಗಳು ಇಲ್ಲ ಚೆಕ್ ಬುಕ್ಗಳು ಇಲ್ಲ ಆಯಿಂಟ್ಮೆಂಟ್ ಪತ್ರಗಳು ಕೊಟ್ಟಿದ್ದರೆ ಅಂಥ ವ್ಯಕ್ತಿಗಳು ನಿಮಗೆ ತಿರುಗಿ ವಾಪಸ್ ಕೊಡುವಂಥ ಕಾನೂನು ಕೂಡ ಇದಾಗಿದೆ. ಒಂದು ವೇಳೆ ಅವ್ರು ಕೊಟ್ಟಿಲ್ಲ ಅಂದರೆ ನೀವು ಕೇಳಿ ಪಡ್ಕೊಳ್ಬೋದು, ಇಲ್ಲ ಅಂತಂದರೆ ಅವರ ವಿರುದ್ಧ ನೀವು ಕಾನೂನು ಕ್ರಮಕ್ಕೆ ಮುಂದಾಗ್ಬೋದು ಅನ್ನುವಂಥದ್ದು ಕೂಡ ಈ ಹೊಸ ಕಾನೂನಲ್ಲಿ ಇದೆ. ಹಾಗಾದರೆ ಬನ್ನಿ, micro finance ಸಂಸ್ಥೆಗಳ ನಿಯಂತ್ರಣ ಕುರಿತು ಸುಗ್ರೀವಾಜ್ಞೆ ಅನುಷ್ಠಾನಕ್ಕೆ ಶನಿವಾರ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಎಸ್ಪಿಗಳ ಜೊತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಏನು ಮಾತಾಡಿದ ಅನ್ನೋದು ನೋಡೋದಾದರೆ, ಕರ್ನಾಟಕ ಸರ್ಕಾರವು ಕರ್ನಾಟಕ ಕಿರುಸಾಲ ಮತ್ತು ಸಣ್ಣ ಸಾಲ ಸುಗ್ರೀವಾಜ್ಞೆಯನ್ನು ಜಾರಿಗೊಳಿಸಿದ್ದು, micro finance ಸಂಸ್ಥೆಗಳ ನಿಯಂತ್ರಣ ಕುರಿತು ಅನುಷ್ಠಾನದಲ್ಲಿ ಸುಗ್ರೀವಾಜ್ಞೆಯಲ್ಲಿ ಜಿಲ್ಲಾಧಿಕಾರಿಗಳಿಗೆ ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಹೆಚ್ಚಿನ ಅಧಿಕಾರಗಳನ್ನು ನೀಡಿದ್ದು, ಸಾಲಗಾರರಿಗೆ ಯಾವುದೇ ರೀತಿಯ ಕಿರುಕುಳ ಆಗದಂತೆ ಮುನ್ನೆಚ್ಚರಿಕೆ ವಹಿಸಬೇಕು ಎಂಬ ಎಚ್ಚರಿಕೆಯನ್ನು ಸಹ ಮುಖ್ಯಮಂತ್ರಿಗಳು ನೀಡಿದ್ದಾರೆ. ಅದರ ಜೊತೆಗೆ ನಿಯಮಾನುಸಾರ ಸಾಲ ಕೊಡುವವರಿಗೆ ತೊಂದರೆಯಾಗದಂತೆ ಗಮನ ಹರಿಸಬೇಕೆಂದು ಮುಖ್ಯಮಂತ್ರಿಯವರು ಎಚ್ಚರಿಸಿದ್ದಾರೆ. ವಿಡಿಯೋ ಕಾನ್ಫರೆನ್ಸ್ ಮೂಲಕ ಶನಿವಾರ ಜಿಲ್ಲಾಧಿಕಾರಿಗಳೊಂದಿಗೆ micro finance ಸಂಸ್ಥೆಗಳ ನಿಯಂತ್ರಣ ಕುರಿತು ಹೊರಡಿಸಲಾಗಿರುವ ಸುಗ್ರೀವಾಜ್ಞೆಯ ಅನುಷ್ಠಾನ ಕುರಿತು ಸಭೆ ಜರುಗಿಸಿ ಮಾತನಾಡಿದರು. ಸುಗ್ರೀವಾಜ್ಞೆಯಿಂದ ನಿಯಮಾನುಸಾರ ಸಾಲ ನೀಡುವ ಲೇವಾದೇವಿಗಾರರಿಗೆ ಹಾಗೂ ಮನಿ ಲ್ಯಾಂಡರ್ ಅವರಿಗೆ ತೊಂದರೆ ಕಿರುಕುಳ ಆಗದಂತೆ ಅಧಿಕಾರಿಗಳು ಗಮನ ಹರಿಸಬೇಕು. ಜೊತೆಗೆ ಬಡವರು, ಮಹಿಳೆಯರು ಮತ್ತು ರೈತರಿಗೆ ಸಾಲ ವಸೂಲಾತಿಗಾಗಿ ಮೈಕ್ರೋ ಫೈನಾನ್ಸ್ದವರಿಂದ ಯಾವುದೇ ಕಿರುಕುಳ ತೊಂದರೆ ಆಗದಂತೆ ಕ್ರಮ ಕೈಗೊಳ್ಳುವ ಉದ್ದೇಶದಿಂದ ಈ ಸುಗ್ರೀವಾಜ್ಞೆಯನ್ನು ಜಾರಿಗೆ ತರಲಾಗಿದೆ ಎಂದು ಮುಖ್ಯಮಂತ್ರಿಗಳು ತಿಳಿಸಿದರು. ಜೊತೆಗೆ ಬೆಳಗ್ಗೆ 9 ಗಂಟೆಗೆ ಮೊದಲು ಮತ್ತು ಸಂಜೆ 6 ಗಂಟೆಯ ನಂತರ ಸಾಲಗಾರರ ಮನೆ ಸಾಲ ವಸೂಲಾತಿಗಾಗಿ ಹೋಗಬಾರದು. ಬಲವಂತದ ವಸೂಲಾತಿಯನ್ನು ತಡೆಯಲು ಈ ಕಾನೂನು ಜಾರಿ ಮಾಡಲಾಗಿದೆ. ರಾಜ್ಯದಲ್ಲಿ 2022ರಿಂದ 25ರವರೆಗೆ ಇಂತಹ ಪ್ರಕರಣಗಳನ್ನು ಗಮನಿಸಿದಾಗ ಕಳೆದ 2 ತಿಂಗಳಲ್ಲಿ ಈ ಸಾಲ ವಸೂಲಾತಿ ಪ್ರಕರಣಗಳು ರಾಜ್ಯದಲ್ಲಿ ಹೆಚ್ಚಾಗಿವೆ.
ಮೈಕ್ರೋ ಫೈನಾನ್ಸ್ಗಳಿಂದ ಸಾಲ ಪಡೆದವರಿಗೆ ಆಗುವ ಕಿರುಕುಳವನ್ನು ತಪ್ಪಿಸಲು ಸುಗ್ರೀವಾಜ್ಞೆ ಜಾರಿಗೆ ತರಲಾಗಿದೆ ಎಂದು ಮುಖ್ಯಮಂತ್ರಿಗಳು ತಿಳಿಸಿದರು. ಜೊತೆಗೆ ಸುಗ್ರೀವಾಜ್ಞೆಯನ್ನು ಅಧಿಕಾರಿಗಳು ಸರಿಯಾಗಿ ಅಧ್ಯಯನ ಮಾಡಿ ಜಾರಿ ಮಾಡಬೇಕು. DCSP ಅವರು ಆಸಕ್ತಿ ವಹಿಸಿ ಕಾರ್ಯನಿರ್ವಹಿಸಬೇಕು. ಮುಂದಿನ ದಿನಗಳಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ ಸಾಲ ವಸೂಲಾತಿಗಾಗಿ ಅನಗತ್ಯ ಕಿರುಕುಳ, ತೊಂದರೆ ಆಗುವಂತಹ ಪ್ರಕರಣಗಳನ್ನು ನಿಯಂತ್ರಿಸಿ ಪ್ರಕರಣಗಳು ಶೂನ್ಯ ಆಗುವಂತೆ ಕ್ರಮ ಕೈಗೊಳ್ಳಲು ಮುಖ್ಯಮಂತ್ರಿಗಳು ನಿರ್ದೇಶಿಸಿದರು ಎಂಬ ಮಾಹಿತಿ ತಿಳಿದು ಬಂದಿದೆ. ಅಂದರೆ ಯಾರು ಸಾಲಗಾರರು ಕಿರುಕುಳ ಕೊಡ್ತಾರೋ ಅವ್ರಿಗೆ ಎಷ್ಟು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೋ ಹಾಗೆಯೇ ಸಾಲ ಕೊಟ್ಟವರು, ಅಂದರೆ ಸರ್ಕಾರದ ಅಧಿನಿಯಮದಲ್ಲಿ ಇಲ್ಲ ಸರ್ಕಾರದ ಆದೇಶದಂತೆ ಕಮ್ಮಿ ಬಡ್ಡಿಗೆ ಸಾಲ ಕೊಡುವವರಿಗೂ ಕೂಡ ಈ SP ಮತ್ತು ಜಿಲ್ಲಾಧಿಕಾರಿಗಳು ರಕ್ಷಣೆ ಕೊಡಬೇಕು ಅನ್ನುವಂಥದ್ದು ಈ ವಿಡಿಯೋ ಕಾನ್ಫರೆನ್ಸಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ತಿಳಿಸಿರುವಂಥದ್ದು. ಹಾಗಾಗಿ ಯಾರು ಈಗ micro finance ಅವರು ತಮ್ಮ ಮನೆಗಳ ಬಳಿ ಬಂದು ದುಡ್ಡು ಇಲ್ಲದಿದ್ದರೂ ಕಟ್ಟಲೇಬೇಕು ಅಂತ ಮನೆ ಹತ್ರ ಕೂತ್ಕೊಂಡು ನಿಮ್ಮ ಒಡವೆಗಳನ್ನು ಗಿರವಿ ಇಟ್ಟು ಕೊಡಿ, ಇಲ್ಲ ನಿಮ್ಮ ತಾಳಿಯನ್ನು ಗಿರವಿ ಇಟ್ಟು ಕೊಡಿ ಅಂತೇಳಿ ನಿಮಗೆ ನಾನಾ ರೀತಿಗಳ ತೊಂದರೆಗಳನ್ನು ಅವರು ಕೊಡ್ತಾ ಇದ್ದಾರೋ ಅಂಥವ್ರ ವಿರುದ್ಧ ನಿಮ್ಮ ಸ್ಥಳೀಯ ಪೊಲೀಸ್ ಠಾಣೆಗೆ ನೀವೇನಾದರೂ ದೂರು ಕೊಟ್ಟಿದ್ದಲ್ಲಿ ತಕ್ಷಣವೇ ಕ್ರಮ ಜರುಗಿಸ್ತಾರೆ. ಯಾಕೆ ಅಂತಂದರೆ ಈ ಹೊಸ ಕಾನೂನು ಆಗಿರುವಂಥದ್ದು, ಈ ಸುಗ್ರೀವಾಜ್ಞೆ ಆಗಿರುವಂಥದ್ದು ಇಂಥವರ ವಿರುದ್ಧವೇ. ಅದಕ್ಕೆ ಸಂಬಂಧಪಟ್ಟಂತೆ DYSP ಹಂತದಲ್ಲಿ ಒಂದು ಸಮಿತಿ ರಚನೆ ಮಾಡಿ ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ವಿಷಯಗಳು ಕೂಡ ಸರ್ಕಾರ ಈಗಾಗಲೇ ಅವರ ಗಮನಕ್ಕೆ ತಂದಿದ್ದು, ಪೊಲೀಸ್ ಅವರೀಗ ಮುನ್ನೆಚ್ಚರಿಕೆ ಕ್ರಮಗಳನ್ನು ಸಹ ತೆಗೆದುಕೊಳ್ಳುತ್ತಿದ್ದಾರೆ. ಹಾಗಾಗಿ ತಮಗೇನಾದರೂ ಸಾಲ ವಸೂಲಿಗಾರರಿಂದ ತೊಂದರೆ ಆಗಿದ್ದಲ್ಲಿ ತಾವು ಮೊದಲು ಸ್ಥಳೀಯ ಪೊಲೀಸ್ ಸ್ಟೇಷನ್ಗೆ ದೂರನ್ನು ಕೊಡಿ. ತದನಂತರ ಸಾಲ ಕಟ್ಟಲಿಕ್ಕೆ ಒಂದಷ್ಟು ಸಮಯಾವಕಾಶವನ್ನು ಕೇಳಿ ತಾವು ನ್ಯಾಯಯುತವಾಗಿ ಕಟ್ಟಿಸ್ಕೊಳ್ಳುವಂಥವ್ರಿಗೆ ಈ ಸಾಲವನ್ನು ಕಟ್ಟಲೇಬೇಕು. ಆದರೆ ದೌರ್ಜನ್ಯದಿಂದ, ಕಿರುಕುಳದಿಂದ ತಾವು ಊರು ಬಿಟ್ಟು ಹೋಗುವಷ್ಟು ತೊಂದರೆ ಕೊಡೋರ ವಿರುದ್ಧ ದಯವಿಟ್ಟು ತಾವು ಪೊಲೀಸ್ ಸ್ಟೇಷನ್ ಕೊಡಿ ಅಂತೇಳಿ ನಾನು ತಮ್ಮಲ್ಲಿ ಮನವಿಯನ್ನು ಮಾಡುತ್ತಾ ಇವತ್ತಿನ ವಿಡಿಯೋ ಇದು ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇನ್ನಷ್ಟು ಈ micro finance ಸಂಬಂಧಪಟ್ಟಂತೆ ನಾನು ವಿಡಿಯೋಗಳನ್ನು ಮಾಡ್ತೀನಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಮತ್ತೊಮ್ಮೆ ಧನ್ಯವಾದಗಳು.